ಸ್ನೇಹಿತರೆ, ಈ ರಾಶಿಯ ಹುಡುಗಿಯರು ಅಂದ್ರೆ ತಾಯಿ ಲಕ್ಷ್ಮೀದೇವಿಗೆ ಬಹಳ ಇಷ್ಟವಂತೆ. ಹಾಗಿದ್ರೆ ಯಾವ ರಾಶಿಗೆ ಲಕ್ಷ್ಮೀದೇವಿ ಅಂದ್ರೆ ಇಷ್ಟ ಅಂತ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ತಾಯಿ ಲಕ್ಷ್ಮೀದೇವಿಯ ಒಂದು ಬೀಜ ಮಂತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಅದನ್ನು ನೀವು ಪ್ರತಿನಿತ್ಯ ಈ ಮಂತ್ರವನ್ನು ಜಪ ಮಾಡುವುದರಿಂದ ಹಣಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ಲಕ್ಷ್ಮೀ ಬೀಜ ಮಂತ್ರ. ಶ್ರೀನ್. ಲಕ್ಷ್ಮೀದೇವಿಯನ್ನು ಮೆಚ್ಚಿಸಲು ಇದು ಉತ್ತಮ ಮಂತ್ರವಾಗಿದೆ.
ಇದೊಂದು ಸಣ್ಣ ಪದವಾದರೂ ಕೂಡ ಅಗಾಧ ಶಕ್ತಿಯನ್ನು ಹೊಂದಿದೆ.
ಮಂತ್ರಗಳಲ್ಲಿರುವ ಕ್ಲೀನ್, ಹ್ರೀನ್, ಕ್ರೀನ್ ಈ ಪದಗಳಿಗಿಂತಲೂ ಶ್ರೀನ್ ಎನ್ನುವ ಪದವು ಹೆಚ್ಚು ಶಕ್ತಿಶಾಲಿ ಪದವಾಗಿದೆ.
ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಶುಭಗ್ರಹಗಳು ಜಾತಕದ ಒಳ್ಳೆಯ ಮನೆಯಲ್ಲಿ ಇದ್ದಾಗ ಶುಭಯೋಗಗಳು ಸೃಷ್ಟಿಯಾಗುತ್ತವೆ.
ಇದರಿಂದ ಆ ರಾಶಿಯ ಜನರಿಗೆ ಲಾಭವಾಗಲಿದೆ. ಅದರಲ್ಲೂ ಕೆಲ ರಾಶಿಯ ಹುಡುಗಿಯರಿಗೆ ಜಾತಕದಲ್ಲಿ ವಿಶೇಷ ಯೋಗವಿದ್ದು ಅದರಿಂದ ಜೀವನದಲ್ಲಿ ಅಪಾರ ಯಶಸ್ಸನ್ನು ಸಾಧಿಸುತ್ತಾರೆ. ರಾಶಿಗಳು ವ್ಯಕ್ತಿಯ ಸ್ವಭಾವ, ಭೂತಕಾಲ, ವರ್ತಮಾನ ಮತ್ತು ಭವಿಷ್ಯದ ಬಗ್ಗೆ ಹೇಳುತ್ತವೆ. ಈ ರಾಶಿಯವರ ಜಾತಕದಲ್ಲಿ ಗ್ರಹಗಳು ಉತ್ತಮವಾಗಿದ್ದರೆ ಜೀವನದಲ್ಲಿ ಯಶಸ್ಸು ಸಿಗುತ್ತದೆ. ಹಣದ ವಿಷಯದಲ್ಲಿಯೂ ಅದೃಷ್ಟವಂತರಾಗುತ್ತಾರೆ. ಕನ್ಯಾ ರಾಶಿ. ಈ ರಾಶಿಗೆ ಸೇರಿದ ಹುಡುಗಿಯರು ಎಲ್ಲಾ ಕೆಲಸವನ್ನು ಬಹಳ ಉತ್ಸಾಹದಿಂದ ಮಾಡುತ್ತಾರಂತೆ. ಚಿಕ್ಕ ವಯಸ್ಸಿನಲ್ಲಿಯೇ ಸಾಕಷ್ಟು ಹಣ ಗಳಿಸುವಂತಹ ಸಾಮರ್ಥ್ಯ ಇವರಿಗೆ ಇರುತ್ತದೆ. ಹಣವನ್ನು ಉಳಿಸುವುದು ಮತ್ತು ಯಾವಾಗಲೂ ಏನನ್ನಾದರೂ ಬದಿಯಲ್ಲಿ ಇಡುವುದು ಈ ವ್ಯಕ್ತಿಗಳ ಸ್ವಭಾವವಾಗಿದೆ. ಮತ್ತು ಇವರ ಕೆಲಸದ ವೇಗ ಇತರರಿಗಿಂತ ದುಪ್ಪಟ್ಟಿರುತ್ತದೆ. ಇದರೊಂದಿಗೆ ನಿಗದಿತ ಸಮಯದೊಳಗೆ ತಮ್ಮ ಗುರಿಯನ್ನು ಪೂರ್ಣಗೊಳಿಸುವಲ್ಲಿ ಯಶಸ್ವಿಯಾಗುತ್ತಾರೆ. ಈ ಹುಡುಗಿಯರು ಯೋಜನೆಗಳನ್ನು ರೂಪಿಸುವಲ್ಲಿ ನಿಸ್ಸೀಮರು ಎನ್ನಲಾಗುತ್ತದೆ. ಮನೆಯಿಂದ ಕಚೇರಿಯವರೆಗೆ ತನ್ನ ಜವಾಬ್ದಾರಿಯನ್ನು ಚೆನ್ನಾಗಿ ನಿರ್ವಹಿಸುತ್ತಾರೆ. ಇನ್ನು ಎರಡನೇ ರಾಶಿ ವೃಶ್ಚಿಕ ರಾಶಿ. ಈ ರಾಶಿಯ ಹುಡುಗಿಯರು ಎಲ್ಲದರಲ್ಲೂ ಸಮತೋಲನ ಕಾಯ್ದುಕೊಳ್ಳುತ್ತಾರೆ. ಅವರು ಎಲ್ಲಾ ಸಂದರ್ಭಗಳಲ್ಲಿ ಒಂದೇ ರೀತಿ ಇರುತ್ತಾರೆ. ಈ ಹುಡುಗಿಯರು ತಮ್ಮ ಮನೆ, ತಮ್ಮ ಕಚೇರಿ, ಮಕ್ಕಳು, ಗಂಡನ ಬಗ್ಗೆ ಸಂಪೂರ್ಣ ಗಮನವನ್ನು ನೀಡುವ ಮೂಲಕ ತಮ್ಮ ಗುರಿ ತಲುಪುತ್ತಾರೆ. ವೈಫಲ್ಯಕ್ಕೆ ಹೆದರುವುದಿಲ್ಲ, ಅವರು ಸುಲಭವಾಗಿ ಬಿಟ್ಟುಕೊಡುವುದಿಲ್ಲ. ಕೆಲಸ ಮತ್ತು ವ್ಯವಹಾರದಲ್ಲಿ ಉತ್ತಮ ಯಶಸ್ಸನ್ನು ಪಡೆಯುತ್ತಾರೆ. ಇನ್ನು ಮೂರನೇ ರಾಶಿ ಧನು ರಾಶಿ. ಈ ರಾಶಿಯ ಹುಡುಗಿಯರು ಪ್ರತಿಯೊಂದು ಕೆಲಸವನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ಳುತ್ತಾರೆ. ಇವರು ಯಾವುದೇ ತಪ್ಪುಗಳನ್ನು ಮಾಡದಿರಲು ತಮ್ಮ ಕೈಲಾದಷ್ಟು ಪ್ರಯತ್ನಿಸುತ್ತಾರೆ. ಎಲ್ಲ ಕೆಲಸಗಳು ಉತ್ತಮವಾಗಿ ಮಾಡುತ್ತಾರೆ.
ಅಪಾಯವನ್ನು ಗ್ರಹಿಸುವ ಸಾಮರ್ಥ್ಯವೂ ಅವರಲ್ಲಿದೆ.
ಇದರಿಂದ ಅವರು ತಮ್ಮ ಕಾರ್ಯತಂತ್ರವನ್ನು ತ್ವರಿತವಾಗಿ ಬದಲಾಯಿಸುತ್ತಾರೆ. ಈ ರಾಶಿಯವರು ಎಲ್ಲರೂ ಒಟ್ಟಿಗೆ ಬೆಳೆಯಲಿ ಎಂದು ಬಯಸುತ್ತಾರೆ. ಆದರೆ ಅವರ ಈ ಗುಣವನ್ನು ಎಂದಿಗೂ ದುರುಪಯೋಗಪಡಿಸಿಕೊಳ್ಳಬೇಡಿ. ನಮ್ರತೆಯು ಅವರ ಸ್ವಭಾವದಲ್ಲಿ ಸ್ಪಷ್ಟವಾಗಿ ಕಂಡುಬರುತ್ತದೆ. ಇದರಿಂದಾಗಿ ಅವರ ಶತ್ರುಗಳು ಸಹ ಅವರ ಬೆನ್ನಿನ ಹಿಂದೆ ಅವರನ್ನು ಹೊಗಳುತ್ತಾರೆ.